Welcome to our daily cooking blog. ಇವತ್ತಿನ ಬ್ಲಾಗ್ ಒಳಗ್ರಿ ನಾನು anda curry recipe ಮಾಡತ್ತೀನಿ ರೀ. ಹೇಳ್ಬೇಕಂದ್ರೆ ಮ್ಯಾಕ್ಸಿಮಮ್ ಎಲ್ಲರಿಗೂ ಇಷ್ಟ ಆಗುವಂಥದ್ದು ಐತ್ರಿ ಇದು ರೆಸಿಪಿ. ನಾನು ಇವತ್ತು ರೆಸ್ಟೋರೆಂಟ್ದಾಗ ಸಿಗ್ತೈತಲ್ರಿ, ಅದೇ ಥರ anda curry ಮನ್ಯಾಗ ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ ರೀ. ಇದು ಕಡಿಮೆ ಮಸಾಲ ಹಾಕೋದು, ಆಮೇಲೆ ಕಡಿಮೆ ಮೆಹನತ್ ರೀ, ಕಡಿಮೆ ಸಾಮಾನು ಬಳಸ್ಕೊಂಡು ಮನೆಯೊಳಗೆ ನಾವು ಹೆಂಗೆ anda curry ಮಾಡ್ಬೇಕಂತ ತೋರಿಸ್ಕೊಡ್ತೀನಿ ರೀ ನಾ ಇವತ್ತು. ಅದು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದಲನೇದಾಗಿ ಆರು ತತ್ತಿ ತೊಗೊಂಡೀನಿ ರೀ, ನಾ ಕುದಿಸಿಟ್ಕೊಂಡೀನಿ ರೀ. ಆರು ತತ್ತಿ ಕುದಿಸಿಟ್ಕೊಂಡೀನಿ anda curry ಮಾಡಾಕಂತೇಳಿ. ಇದನ್ನ ಸೈಡಿಗೆ ಎತ್ತಿಟ್ಕೋತೀನಿ ರೀ. ಇಲ್ಲಿ ನಾ ಎಲ್ಲ ಕಟ್ ಮಾಡ್ಕೊಂಡೀನಿ ನೋಡ್ರಿ. ನಾ ಎರಡರಿಂದ ಮೂರು ಉಳ್ಳಾಗಡ್ಡಿ ರೀ, ಒಂದು ಟಮಾಟಿ ರೀ, ಒಂದು ಹತ್ತು ಹನ್ನೆರಡು ಬೆಳ್ಳುಳ್ಳಿ ರೀ, ಅಂದ್ರೆ ಹೆಸರು ರೀ, ಆಮೇಲೆ ಸ್ವಲ್ಪ ಅದ್ರಕ್ ರೀ ತೊಗೊಂಡು ಸೊ ಕಡಾಯಿ ಇಟ್ಕೋಬೇಕ್ರಿ. ಎಣ್ಣೆ ಕಾಯನ್ನ ಅವಾಗ ನಾವು ಉಳ್ಳಾಗಡ್ಡಿ ಹಾಕೋಬೇಕ್ರಿ. ಇದು ಸ್ವಲ್ಪ ಫ್ರೈ ಮಾಡ್ಕೋಬೇಕು ನೋಡ್ರಿ. ಒಂದ್ ಎರಡು ನಿಮಿಷ ಫ್ರೈ ಮಾಡ್ಕೋಬೇಕ್ರಿ. ಸ್ವಲ್ಪ ಲೈಟ್ ಕೆಂಪಾದ್ರೆ ಸಾಕ್ರಿ ನಮ್ಗೆ. ಈಗ ಟಮಾಟೆ ಹಾಕೊಂಡಿನಿ, ಒಂದು ಟಮಾಟೆ ಸಾಕ್ರಿ ಈ ಕರಿಗೆ. ಆಮೇಲೆ ಬೆಳ್ಳುಳ್ಳಿ ಹಾಕೊಂಡಿನ್ರಿ. ಇದನ್ನ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಇದು ಸ್ವಲ್ಪ ಫ್ರೈ ಆಗತ್ನಾಗ ನಾವು ಅದ್ರಾಗನು ಹಾಕೋಬೇಕು ನೋಡ್ರಿ. ಈಗೆಲ್ಲ ಫ್ರೈ ಆಗೈತೆ ನೋಡ್ರಿ. ಇಷ್ಟು ಸಾಕ್ರಿ ನಮ್ಗೆ ಫ್ರೈ. ಈಗ ಒಂದು ಪ್ಲೇಟ್ದಾಗ ತೊಗೋತೀನಿ ರೀ ನಾ ಇದನ್ನು. ಒಂದು ಪ್ಲೇಟ್ದಾಗ ಎತ್ತಿಟ್ಕೋಬೇಕ್ರಿ. ಅದು ಆರ್ಬೇಕ್ರಿ ಅಂಕತನ. ಅಷ್ಟೊತ್ತಿಗೆ ನಾವು ಇಲ್ಲಿ ತತ್ತಿ ತೊಗೊಂಡೇವಲ್ರಿ, ಅದಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು, ಸ್ವಲ್ಪ ಕೆಂಪು ಖಾರ ಹಾಕಿ ಕೋಟಿಂಗ್ ಮಾಡ್ಕೋಬೇಕ್ರಿ ಈ ಥರ. ಹಿಂಗೆ ಮಾಡೋದ್ರಿಂದ ಏನಾಗುತ್ತೆ, ತತ್ತಿ ಒಳಗೆ ಸರಿಯಾಗಿ ಕೋಟಿಂಗ್ ಬಂದಿರ್ತೈತ್ರಿ ಅದು. ಖಾರ, ಉಪ್ಪು, ಅರಿಶಿನ. ಈಗ ಇದು ಆಗೈತೆ ನೋಡ್ರಿ. ಈ ಥರ ಆದ್ರೆ ಸಾಕ್ರಿ ನಮ್ಮ ಕೋಟಿಂಗ್. ಈಗ ಸ್ವಲ್ಪ ಎಣ್ಣೆ ಕಾಯ್ಸಕ್ಕೆ ಇಟ್ಕೊಂಡಿನ್ರಿ ನಾ. ಆ ಎಣ್ಣೆ ಒಳಗೆ ಈ ತತ್ತಿ ಹಾಕೋತೀನಿ ನೋಡ್ರಿ. ಹಾಕಿ ಈ ಥರ ನೀಟಾಗಿ ಫ್ರೈ ಮಾಡ್ಕೋಬೇಕು. ಒಂದು ನಿಮಿಷ ಫ್ರೈ ಆದ್ರೆ ಸಾಕ್ರಿ, ಜಾಸ್ತಿ ಹೊತ್ತೇನು ಫ್ರೈ ಆಗೋದು ಬ್ಯಾಡ್ರಿ ನಮ್ಗೆ. ಈಗ ಸಾಕ್ರಿ, ಇದು ಫ್ರೈ ಆಗೈತೆ ನೋಡ್ರಿ. ತಕ್ಕೊಳ್ಳೋಣಂತ್ರಿ. ಒಂದು ಪ್ಲೇಟ್ದಾಗ ತೆಗ್ದಿಟ್ಕೋತೀನಿ ರೀ ನಾ. ಈಗ ಆಗೈತೆ ನೋಡ್ರಿ, ಸೈಡಿಗೆ ಎತ್ತಿಡ್ತೀನಿ ರೀ. ಇದು ಮಸಾಲ ಕೂಡ ತಣ್ಣಗಾಗೈತ್ರಿ ಈಗ. ಈಗ ಮಿಕ್ಸಿ ಜಾರಿಗೆ ಹಾಕೊಂಬಂತ್ರಿ. ನೀಟಾಗಿ ಸಣ್ಣಗೆ ಪೇಸ್ಟ್ ಆಗ್ಬೇಕ್ರಿ ಇದು. ಮೇನ್ ಇರೋದೇ ಇದ್ರೊಳಗ್ರಿ. ಇದು ಪೇಸ್ಟ್ ಮಾಡ್ಕೋಬೇಕ್ರಿ ನಾವು ಮಿಕ್ಸಿಗೆ ಹಾಕಿ. ಈಗ ನಾ ಮಿಕ್ಸರ್ ಹಚ್ತೀನಿ ನೋಡ್ರಿ. ಈ ಮಿಕ್ಸರ್ ಹಚ್ಕೊಂಡ್ ಬರ್ಬೇಕ್ರಿ. ಇದನ್ನ ಹಚ್ಕೊಂಡ್ ಬರ್ತೇನೆ ರೀ. ಅದು ಆಗೈತೆ ನೋಡ್ರಿ. ಇಷ್ಟು ಪೇಸ್ಟ್ ಆದ್ರೆ ಸಾಕ್ರಿ. ಇಷ್ಟೇ ಸಣ್ಣಗೆ ರುಬ್ಬೇಕು ನೋಡ್ರಿ. ಈಗ ಒಂದು ಇದು ಕಡಾಯಿ ಇಟ್ಕೊಂಡಿನ್ರಿ, ಅದಕ್ಕೆ ಎಣ್ಣೆ ಹಾಕೊಂಡಿನಿ. ನಮ್ಮ ಪಲ್ಯಕ್ಕೆ ಎಷ್ಟು ಇರ್ತೈತ್ರಿ, ಒಂದು ಎರಡರಿಂದ ಮೂರು ಚಮಚ ಹಾಕೊಂಡಿನಿ. ಸ್ವಲ್ಪ ಜೀರಿಗೆ, ಆಮೇಲೆ ಸ್ವಲ್ಪ ದಾಲ್ಚಿನ್ನಿ, ಸ್ವಲ್ಪ ಅದು ಬಿರಿಯಾನಿ ಎಲೆ. ನಮ್ಮ ಖಾರ ಎಷ್ಟು ಬೇಕು ಅಷ್ಟು. ನಾ ಇಲ್ಲಿ ಎರಡು ಸ್ಪೂನ್ ಆಗೋಷ್ಟು ಖಾರ ಹಾಕೊಂಡಿನಿ ರೀ. ಉಪ್ಪು ಹಾಕೊಂಡಿನಿ ರೀ. ಸ್ವಲ್ಪ ಅರಿಶಿನ ಹಾಕೊಂಡು ಇದೇನು ರುಬ್ಬಿರಲ್ರಿ ಮಸಾಲ, ಆ ಮಸಾಲ ಹಾಕೊಂಡು ಫ್ರೈ ಮಾಡ್ಬೇಕು ನೋಡ್ರಿ.
ಎಣ್ಣೆ ಒಳಗೆ ಖಾರ ಹಾಕೋದ್ರಿಂದ ಖಾರ ಕಲರ್ ಕೂಡ ಬರ್ತೈತ್ರಿ, ಪಲ್ಯ ಕೂಡ ಟೇಸ್ಟ್ ಆಗತ್ರಿ. ಈ ಮಸಾಲ ಕುದಿಯೋಣ ಸ್ವಲ್ಪ ಧನಿಯಾ ಪುಡಿ, ಜೀರಾ ಪುಡಿ, ಗರಂ ಮಸಾಲ ಹಾಕಿ ಇನ್ನೊಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೋಬೇಕ್ರಿ. ಅದು ಎಣ್ಣೆ ಬಿಡ್ಬೇಕ್ರಿ ಸ್ವಲ್ಪ. ಅದು ಎಣ್ಣೆ ಬಿಡನ್ನೇ ನಾವು ನೀರು ಹಾಕ್ಬೇಕ್ರಿ ನೆಕ್ಸ್ಟ್. ಈಗ ಅದು ಎಣ್ಣೆ ಬಿಟ್ಟೈತ್ರಿ, ತತ್ತಿ ಹಾಕೊಂಡು ಅದೊಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕ್ರಿ. ತತ್ತಿ ಮಸಾಲದಾಗ ಫ್ರೈ ಮಾಡ್ಕೋದು ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರ್ತೈತ್ರಿ. ಆಮೇಲೆ ಅದು ನಾವು ಮಸಾಲ ರುಬ್ಬಲ್ರಿ ಮಿಕ್ಸಿ ಜಾರ್ದಾಗ, ಅದೇ ಜಾರ್ದಾಗ ಸ್ವಲ್ಪ ನೀರು ಹಾಕೊಂಡು ನೀರು ಹಾಕ್ಬೇಕ್ರಿ. ಇದು ಎರಡು ನಿಮಿಷ ಕುದ್ದೈತ್ರಿ, ಈಗ ಎಣ್ಣೆ ಬಿಟ್ಟೈತ್ರಿ. ಇನ್ನ ಸ್ವಲ್ಪ ನೀರು ಹಾಕ್ಬೇಕ್ರಿ. ಗ್ರೇವಿದು ತಿಕ್ಕೇ ಇರ್ತೈತ್ರಿ, ತಿಕ್ಕಿ ಗ್ರೇವಿನೇ ಇರ್ತೈತ್ರಿ. ತಿನ್ನಕ್ಕೂ ಭಾಳ ಟೇಸ್ಟ್ ಆಗಿರ್ತೈತ್ರಿ. ನೀವು ಮಾಡ್ಕೋರಿ ಮನ್ಯಾಗ, ಭಾಳ ಈಸಿ ಐತ್ರಿ. ಇನ್ನು ಲಿಡ್ ಕ್ಲೋಸ್ ಮಾಡಿ ಇನ್ನೊಂದು ಹತ್ತು ನಿಮಿಷ ಬೇಯಿಸ್ಕೋಬೇಕು ನೋಡ್ರಿ. ಈಗ ಆಗೈತೆ ನೋಡ್ರಿ, ಸರಿಯಾಗಿ ಎಣ್ಣೆ ಬಿಟ್ಕೊಂಡೈತ್ರಿ ಎಲ್ಲ ಕಡೆದಾಗ. ಈ ಫೈನಲಿ ಸ್ವಲ್ಪ ಕೊತ್ತಂಬರಿ ಹಾಕಿದ್ರ ಮುಗೀತು ನೋಡ್ರಿ. ರೆಸ್ಟೋರೆಂಟ್ ಸ್ಟೈಲ್ anda curry ಮನೆಗೆ ಮಾಡಿದೇವು ನೋಡ್ರಿ. ಎಷ್ಟು ಈಸಿ ಐತಲ್ರಿ ಮಾಡೋದು ನೋಡ್ರಿ. ಎಷ್ಟು ಮಸ್ತ್ ಕಲರ್ ಬಂದೈತಿ, ನೋಡಿದ್ರ ತಿನ್ಬೇಕು ಅನ್ಸತೈತಿಲ್ರಿ. ಯಾಕೆ ತಡ ಮಾಡ್ತೀರಿ ನೀವು? ಪಟಾಪಟ ಅಂತ ಮನ್ಯಾಗ ಮಾಡ್ಕೋರಿ, ಮನ್ಯಾಗ ಇದ್ದವ್ರಿಗೂ ತಿನ್ನಿಸ್ರಿ. ಈಗ ನಾ ಸರ್ವಿಂಗ್ ಪ್ಲೇಟಿಗೆ ಹಾಕೋತೀನಿ ರೀ. ನೋಡ್ರಿ ಎಷ್ಟು ಮಸ್ತ್ ಆಗೈತಿ ಇದು. ಅನ್ನಕ್ಕೆ, ಚಪಾತಿಗೆ ಎಲ್ಲಕ್ಕೂ ಟೇಸ್ಟ್ ಆಗಿರ್ತೈತ್ರಿ. ನನ್ನ ರೆಸಿಪಿ ಎಲ್ಲ ನಿಮ್ಗೆ ಇಷ್ಟ ಆದ್ರೆ ಮರಿಲಾರ್ದೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಕೂಡ ಮಾಡಿರಿ. ನೋಡ್ರಿ ಯಾವ ರೀತಿ ಆಗೈತ್ರಿ. ಇದ್ರ ಟೇಸ್ಟ್ ಅಂತೂ ಭಾಳ ಸೂಪರ್ ಆಗಿರ್ತೈತ್ರಿ. ನಾನು ಅದ್ರ ಜೊತೆ ಅಂತ ಹೇಳಿ ಅನ್ನ ಮತ್ತು ಅದ್ರ ಚಪಾತಿ ಮಾಡೀನಿ. anda curry ಜೊತೆ ತಿನ್ನಕ್ಕೆ ಅದ್ರ ಚಪಾತಿ ಇದ್ರಂತೂ ಹೇಳೇಬೇಡ್ರಿ, ಅದ್ರ ಟೇಸ್ಟ್ ಅಷ್ಟು ಸೂಪರ್ ಆಗಿರ್ತೈತ್ರಿ. ಈಗ ಇದು ರೆಡಿ ಆಗೈತಿ ನೋಡ್ರಿ.